So hello hi good morning, welcome to today's vlog. ಇವತ್ತಿನ ವ್ಲಾಗ್ನ ಡೈರೆಕ್ಟು ಐಸ್ ಕ್ರೀಮಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಕೆಲಸ ಮಾಡ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಅಂದ್ಕೊಳ್ಳಿ. ಸೊ ಬೆಳ ಬೆಳಗ್ಗೆ ಐಸ್ ಕ್ರೀಮ್ ತಿನ್ನೋಣ ಅನ್ನಿಸ್ತು. ಸೊ ಅದಕ್ಕೆ Butterscotch Icecream ನಮ್ಮ ಶೆಡ್ಡಲ್ಲೇ ಇತ್ತಲ್ಲ, ಸೊ ತಗೊಂಡೆ. ಸೊ ಕೆಲವೊಮ್ಮೆ ಬೇರೆಯವರ ಫೇವ್ರೇಟ್ ಫ್ಲೇವರ್ಸ್ ನಮಗೆ ಇಷ್ಟ ಹೋಗುತ್ತೆ. ಸೊ ಹಾಗೆ ಈಗ ಬಟರ್ ಸ್ಕಾಚ್ ಸ್ವಲ್ಪ ಇಷ್ಟ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ತಿಂತಾಯಿದ್ದೀನಿ. ಸೊ ಈಗ ಕೆಲಸ ಇದೆ, ತೋಟದಲ್ಲಿ ರೋಟೋವೇಟರ್ ಹಾಕಬೇಕು. ಸೊ ಅದು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿ ಮತ್ತೆ ಇನ್ನೂ ತುಂಬ ಕೆಲಸಗಳಿದೆ, ಅದೇನು ಅಂತ ತೋರಿಸ್ತೀನಿ ಮತ್ತೆ. ಸೊ ಫೈನಲಿ ಈ ಕಡೆ ಆ ಕಡೆ ಎಲ್ಲ ಮುಗೀತು. ಸೊ ಮಿಷಿನ್ ಸೌಂಡು ಅಂತ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಕಂಡಪಟ್ಟೆ ಟ್ರ್ಯಾಕ್ಟರ್ ಸೌಂಡ್ ಬರುತ್ತೆ ದಡಬಡ ದಡಬಡ ಅಂತ. ಸೊ ಹಾಗಾಗಿ ಸೊ ಈಗ ನೆಕ್ಸ್ಟು ತುಂಬ ಕೆಲಸ ಇದೆ, ಶಾಪ್ಗೆ ಹೋಗಬೇಕು. ಶಾಪಿಂದ ನೆಕ್ಸ್ಟು ಪಯಣ ಶುರು. ಸೊ ಇದು ಅವತ್ತು ಹಾಕಿದ್ದು, ಇನ್ನೂ ಡ್ರೈ ಆಗ್ತಾನೇ ಇದೆ. ಸಾಧಾರಣ ಡ್ರೈ ಆಗಿದೆ, ಕೆಳಗೆಲ್ಲ ಹಸಿ ಇದೆ. ಅದು ಡೈಲಿ ಒಂದೊಂದು ಉಲ್ಟಾ ಮಾಡಾಕ್ತೀವಿ, ಬಟ್ ಇನ್ನೊಂದು ವಾರ ಬೇಕು. ಸೊ ನೋಡಿ, ಇವತ್ತು ಒಂದು ಸಿಕ್ಕಿದೆ, ಚಿಕ್ಕ ಚಿಕ್ಕದೇ ಸಿಗುತ್ತೆ. ಸೊ ಇದ್ರ ಪಕ್ಕ ಇಟ್ಟರೆ ಚೆನ್ನಾಗಿರುತ್ತಲ್ಲ. ಸೊ ಅಲ್ಲೂ ಅಷ್ಟೊಂದಿದೆ. ಸೊ ಇವಾಗ ಸ್ವಲ್ಪ ಕಮ್ಮಿ ಆಗ್ಬೋದು, ಯಾಕಂದರೆ ರೋಟೋವೇಟರ್ ಹಾಕ್ಬಿಟ್ಟಿದ್ದೀನಲ್ಲ. ಸೊ ಅಲ್ಲಿ ನವಿಲು ಬರೋದು ಕಮ್ಮಿ ಆಗುತ್ತೆ, ಯಾಕಂದರೆ ಏನೂ ಸಿಗೋಲ್ಲ ಅಲ್ಲಿ. ಸೊ ನೋಡಿ, ಮನೆಗೆ ಹೋಗೋಣ. ಸೊ ಬೆಳಗ್ಗೆ ಬೆಳಗ್ಗೆನೆ ಐಸ್ ಕ್ರೀಮ್ ತಿಂದು ಕೆಲಸ ಮುಗಿಸಿ ಸೊ ಈಗ ಶಾಪ್ಗೆ ಹೋಗಿದ್ದೀನಿ. ಅಂದರೆ ಈಗ ಕೆಲಸ ಇದೆ, ಮೈಸೂರಿಗೆ ಹೋಗಬೇಕು. ಸೊ ಕೆಲವೊಂದು ಕೆಲಸಗಳಿದೆ, ಅದೇನು ಅಂತ ನಿಮಗೂ ಗೊತ್ತಾಗುತ್ತೆ. ಸೊ ಈಗ ಐಸ್ ಕ್ರೀಮ್ ತಿಂದಲ್ಲ, ಅದೇನು ಫ್ರೀ ಅಲ್ಲ, ಈಗ ಹೋಗಿ ಅಲ್ಲಿ ದುಡ್ಡು ಹಾಕ್ಬೇಕು ಅಂಗಡೀಲಿ. ಸೊ ಯಾಕಂದರೆ ಏನು ಟ್ರಾನ್ಸಾಕ್ಷನ್ ಆಯಿತು ಅಂತ ಲೆಕ್ಕ ಸಿಗಬೇಕಲ್ಲ, ಒಂದು ಐಟಮ್ ಮಿಸ್ ಆದರೂ ಏನು ಮಿಸ್ ಆಯಿತು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗಿ ಅಮೌಂಟ್ ಹಾಕ್ತೀನಿ, ಫ್ರೀ ಆಗಂತೂ ತಿನ್ನಲ್ಲ.
ಸೊ ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ತಿಂದಿದ್ದೀನಿ. ಆ ಅಮ್ಮ ಏನಾದರೂ ಈ ವಿಡಿಯೋ ನೋಡಿದ್ರೆ ಉಗಿತಾರೆ, ಬೆಳಗ್ಗೆ ಬೆಳಗ್ಗೆನೆ ತಿಂದಿದ್ಯಲ್ಲ ಅಂತ. ಸೊ ಐಸ್ ಕ್ರೀಮ್ ತಿಂದಿದ್ದಕ್ಕೆ ಬೈಯಲ್ಲ, ಬೆಳಗ್ಗೆ ಬೆಳಗ್ಗೆ ತಿಂದಿದ್ದಕ್ಕೆ ಬೈತಾರೆ ಅಷ್ಟೇ. ಸೊ ಆ್ಯಕ್ಚುಲಿ ಹನ್ನೆರಡು ಗಂಟೆ ಎಷ್ಟು, ಹೌದು ಹನ್ನೆರಡು ಇಪ್ಪತ್ತಾಗಿದೆ. ಸೊ ಹತ್ತು ಗಂಟೆಗೆ ಬಿಡಬೇಕಾದವನು ಎರಡು ಅವರ್ ಲೇಟು. ಸೊ ತಾತ ಏನೋ ಕೆಲಸ ಇತ್ತು ಅಂತ ನಿಧಾನಕ್ಕೆ ಬಂದರು ಅಂಗಡಿಗೆ. ಸೊ ಈಗ ಹೊರಟಿರೋದು. ಸೊ ಈಗ ಮೈಸೂರಿಗೆ ಹೋಗ್ತಾ ಇರೋದು. ಸೊ ಕೆಲಸಗಳಿದೆ. ಸೊ ಈ ರೂಟಲ್ಲಿ ಒಂಥರ ಪೀಸ್ ಅನಿಸುತ್ತೆ ಹೋಗೋದಕ್ಕೆ, ಯಾಕಂದರೆ ಇಲ್ಲಿ ಯಾವುದೇ ರೀತಿ ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗ್ಬೋದು. ಮತ್ತು ಗೂಗಲ್ ಮ್ಯಾಪಲ್ಲೂ ಮೈಸೂರಿಗೆ ಹಾಸನಿಂದ ಬರೋರಿಗೆಲ್ಲ ಈ ರೂಟ್ನೇ ತೋರಿಸ್ಬಿಡ್ತಾ ಇದೆ ಈಗ. ಸೊ ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ ಈ ರೂಟಲ್ಲಿ. ಮತ್ತು ಸೆವೆನ್ ಕಿಲೋಮೀಟರ್ಸ್ ಕಮ್ಮಿ ಆಗುತ್ತೆ. ಹಾಗಾಗಿ ಕೆಲವರು ಈ ರೂಟ್ನ ಪ್ರಿಫರ್ ಮಾಡಿಬಿಡ್ತಾರೆ ಗೂಗಲ್ ಮ್ಯಾಪ್ಸ್ ಹಾಕೊಂಡು ಬರೋರು. ಅದಿಲ್ಲ ಅಂದರೆ ಆರಾಮ್ ಪೀಸ್ ಈ ರೋಡು. ಸೊ ಇದು ಪೂರ್ತಿ ಹೂಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ. ಸೊ ಇಲ್ಲಿ ಇಂಡಸ್ಟ್ರೀಸ್ ಮಾತ್ರ ಇರೋದು. ಸೊ ಆ್ಯಕ್ಚುಲಿ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಬಂದೆ, ಬಟ್ ಇಲ್ಲಿ ಐಟಮ್ಸ್ಗಳೆಲ್ಲ ತೆಗೆದುಬಿಟ್ಟಿದ್ದಾರೆ. ಸೊ ಇದು ಆರ್ ಪಿ ಆಟೋಮೇಷನ್ ಅಂತ. ಸೊ ನೋಡ್ಬೋದು, ಇವರು ಹೊಳೆ ನರಸೀಪುರದವರು ಓನರು. ಸೊ ಆಲ್ಮೋಸ್ಟ್ ಎಲ್ಲ ಇವರೇ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಸೊ ಸರ್ವಿಸಿಗೆ ಕೊಟ್ಟಿದ್ದೀನಿ, ಅವ್ರ ಓನರ್ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡಬೇಕಂತೆ. ಸೊ ಫೋನ್ದು ಒಂದೊಂದು ಕತೆ ಅಲ್ಲ. ಸೊ ಆ್ಯಕ್ಚುಲಿ ಆಗಲೇ ವೀಡಿಯೋ ಮಾಡ್ತಿದ್ದೆ, ಆಫ್ ಆಗೋಯ್ತು. ಏನಕ್ಕೆ ಅಂದರೆ temperature is high, cannot use the camera ಅಂತ ಬರ್ತಾ ಇದೆ. ಸೊ ಅದಕ್ಕೆ ವಿಡಿಯೋ ಫುಲ್ ಆಗಲಿಲ್ಲ. ಸೊ ಕೊಟ್ಟು ಬಂದೆ. ನೋಡೋಣ, ಸಂಜೆ ಅಷ್ಟ್ರಲ್ಲಿ ಫೋನ್ ಮಾಡ್ತೀನಿ ಅಂದಿದ್ದಾರೆ. ಈಗ ಸಿಟಿಲಿ ಕೆಲಸ ಇದೆ, ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ತೊಗೊಂಡು ಹೋಗೋದು, ಇಲ್ಲ ಅಂದರೆ ಪಾರ್ಸಲ್ ಆಗ್ತಾರೆ. ಸೊ ಸಿಟಿಲಿ ಬಂದರೆ ಕಾರ್ ಪಾರ್ಕಿಂಗ್ ಹುಡ್ಕೋದೇ ಒಂದು ದೊಡ್ಡ ಕೆಲಸ. ಸೊ ನಾನಂತೂ ಕಾರ್ ಪಾರ್ಕಿಂಗ್ ಕಾರ್ ತಂದು ಕೂಡಲೇ ಜಗನ್ಮೋಹನ್ ಪ್ಯಾಲೇಸ್ ಹತ್ರ ಬಂದ್ಬಿಡ್ತೀನಿ. ಸೊ ಇಲ್ಲಿ ನೋಡಿ ಜಗನ್ಮೋಹನ್ ಪ್ಯಾಲೇಸ್ ಇದು. ಸೊ ಇದ್ರ ಪಕ್ಕ ಸುತ್ತಮುತ್ತ ಎಲ್ಲಾದರೂ ಜಾಗ ಸಿಗುತ್ತೆ. ಸೊ ಒಂದು ಕರ್ಬೂಜ್ ಜ್ಯೂಸ್ ಕುಡಿಯೋಣ ಅಂತ ಕುತ್ಕೊಂಡೆ ಇಲ್ಲೇ. ಸೊ ಯಾಕಂದರೆ ಫುಲ್ ಬಿಸಿಲು ಜೋರಾಗಿದೆ. ಸೊ ನಾನು ರೆಗ್ಯುಲರ್ ಆಗಿ ಐಟಮ್ ತೊಗೊಳೋದು ಇವ್ರ ಅಂಗಡಿಲೇ. ಸೊ ಇವ್ರದ್ದು ಸ್ವಲ್ಪ ಬೆನಿಫಿಟ್ ರೀ ನನಗೆ ಜಾಸ್ತಿ. ಸೊ ಅಲ್ಲಿ ಆರ್ಡರ್ ಕೊಟ್ಟಾಯಿತು, ರೆಡಿ ಮಾಡ್ತಾರೆ. ಸೊ ಈಗ ಸಮೃದ್ಧಿಗೆ ಹೋಗಬೇಕು. ಸೊ ಇಲ್ಲೇ ಇದೆ ಅದುವೇ.
ಸೊ ಈ ಸ್ಟೋರಲ್ಲಂತೂ ನನಗೆ ಇಂಚಿಂಚು ಗೊತ್ತು ಎಲ್ಲೆಲ್ಲಿ ಏನೇನಿದೆ ಅಂತ, ಅದು ಏನಕ್ಕೆ ಅಂತ ಮತ್ತೆ ಹೇಳ್ತೀನಿ. ಸೊ ಈ ಸ್ಟೋರಲ್ಲಿ ಬರೀ ಪ್ಲಾಸ್ಟಿಕ್ ಐಟಮ್ಸ್ ಮಾತ್ರ ಸಿಗೋದು.
Okay sir, okay.
ಸೊ ಬರೀ ಸಮೃದ್ಧಿ ಬ್ರ್ಯಾಂಡದ್ದು ಮಾತ್ರ. ಸೊ ಇವರು ಒಂಥರ ಡಿಸ್ಟ್ರಿಬ್ಯೂಟರ್ ಇದು ಮೈಸೂರಿಗೆ. ಸೊ ಸೇಲ್ಸು ಮಾಡ್ತಾರೆ, ಡಿಸ್ಟ್ರಿಬ್ಯೂಷನು ಕೊಡ್ತಾರೆ. ಸೊ ಪೂರ್ತಿ ಸಮೃದ್ಧಿ ಬ್ರ್ಯಾಂಡ್ಸೇ ಹೈಯೆಸ್ಟ್ ಇರೋದಿಲ್ಲಿ. ನಡೆಯೋದು ಗೊತ್ತು, ನಾ ಇಲ್ಲೇ ಬಂದು ತೊಗೊಂಡೋಗೋದು, ಅದಕ್ಕೆ ಕೇಳ್ತಾ ಇದ್ದು ಕಮ್ಮಿ ಇಲ್ವಾ ಅಂತ. ಅದು ಸಮೃದ್ಧಿ ಬೇಕು ಅಂತ ಅದಕ್ಕೆ ಅಲ್ಲಿಂದ ಬಂದಿರೋದು. ಸೊ ಇದು ನಾಲ್ಕು ಐಟಮ್ ತೊಗೊಂಡಿದ್ದೀನಿ. ಸೊ ಬಾರ್ಗೇನ್ ಮಾಡಲೇಬೇಕು, ಯಾಕಂದರೆ ಅಟ್ಲೀಸ್ಟ್ ಏನಾದರೂ ಕಮ್ಮಿ ಸಿಕ್ಕೇ ಸಿಗುತ್ತೆ. ಸೊ ಸಂಕ್ರಾಂತಿ ಎಲ್ಲ ನಾಳಿದ್ದು, ಹಾಗಾಗಿ ಎಳ್ಳು ಬೆಲ್ಲ ತೊಗೊಂಡೋಗ್ಬೇಕು ಮನೆಗೆ. ಸೊ ಅದಕ್ಕೆ ಬಂದೆ. ಸೊ ಇದು ಮಾರ್ಕೆಟಲ್ಲಿ. ಸೊ ಫಸ್ಟು ನಮ್ಮ ಅಜ್ಜಿ ಇದ್ದಾಗ ಇದನ್ನೆಲ್ಲ ಮನೆಯಲ್ಲೇ ಮಾಡ್ತಿದ್ವಿ, ಬಟ್ ಈಗ ಮಾಡೋಕ್ಕೆಲ್ಲ ಪುರ್ಸೊತ್ತಿಲ್ಲ. ಹಾಗಾಗಿ ನೋಡಿ ಇದು ರೆಡಿ ಇರುತ್ತೆ. ಸೊ ಯಾವ್ದು ಬೇಕಾದ್ರೂ ತೊಗೊಂಡೋಗ್ಬೋದು.
ಹಾಂ ಸರಿ
ಸೊ ಕೆಲವರು ಮುಟ್ಟೋದಕ್ಕೆ ಕೊಡಲ್ಲ, ಯಾಕಂದರೆ ಹೊಡೆದಾಕ್ತಾರೆ ಅಂತ. ಕೆಲವರು ಏನು ಕೇಳೋದೇ ಇಲ್ಲ. ಎಳ್ಳು ಬೆಲ್ಲ ಎಲ್ಲ ಐಟಮ್ ತೊಗೋತಲ್ಲ, ಕೆಲವೊಂದು ಸೆಲೆಕ್ಟಿವ್ ಐಟಮ್ ಮಾತ್ರ ತೊಗೋತಿರೋದು.
ಕಳಿಸಿ ಕಳಿಸಿ ಕಳಿಸು. ಏ ಹಂಗೇನಿಲ್ಲ, ಕಳ್ಸೋಣ. ಸರಿ ಅಣ್ಣ, ಮಾರ್ಕೆಟಲ್ಲಿ ಮಾರ್ಕೆಟ್ ಬಟಾಣಿ ಎಷ್ಟು? ಐವತ್ತಾ? ಒಂದು ಕೆ ಜಿ.
ಎಳಿ ಬೇಡ ಕಣ, ಎಷ್ಟು ಮಡಗು ಬಟಾಣಿನಾ? ಎಳಿ ಬೇಡ ಹಿಂಗೆ, ಎಷ್ಟು ಮಡಗು ಬಟಾಣಿನಾ?
ಸೊ ಇದು ಬೇಲ್ದಣ್ಣು. ಸೊ ಇದು ನಮ್ಮ ಮನೇಲಿ ನಮ್ಮ ಅಮ್ಮಂಗೆ, ತಂಗಿಗೆ, ನಮ್ಮ ಅಪ್ಪನಿಗೆಲ್ಲ ಇಷ್ಟ, ನನಗೆ ಮಾತ್ರ ಇಷ್ಟ ಇಲ್ಲ. ಸೊ ಅಲ್ಲಿ ಚೆನ್ನಾಗಿದೆ, ಅಲ್ಲಿ ತಗೊಳ್ಳೋಣ.
ಚಿಕ್ಕದಾಯ್ತದು. ಇದೆಷ್ಟು?
ಸೊ ಇದಕ್ಕೆ ವುಡ್ ಆ್ಯಪಲ್ ಅಂತಲೂ ಕರೀತಾರೆ, ನನಗೆ ಮಾತ್ರ ಇಷ್ಟ ಇಲ್ಲ ಇದು.
ಸಣ್ಣ ಅಲ್ಲ ಯಾವುದು?
ಸೊ ಈಗ ಮೈಸೂರು ಟಾರ್ಪಲಿನ್ ಹೌಸ್ಗೆ ಹೋಗ್ತಾ ಇದ್ದೀನಿ ಬೈಕ್ ಕವರ್ ತಗೊಳ್ಳೋದಕ್ಕೆ.
ಆ್ಯಕ್ಟಿವ್ ಆಗಿಂತ ಚಿಕ್ಕದು ಯಾವುದಿದೆ?
ಅದೇ ಸ್ಟಾರ್ಟಿಂಗ್ ಸೈಜ್ ಬರುತ್ತೆ ಸರ್.
ಆ್ಯಕ್ಟಿವನೇ ಸ್ಟಾರ್ಟಿಂಗಾ?
ಹ್ಞೂ, ಅದು ಅದು ಬಿಟ್ಟರೆ ಒಂದು ದೊಡ್ಡ ಗಾಡಿ ಬರುತ್ತೆ.
ಅದಿದೆಯಾ ಅದು ಆ್ಯಕ್ಟಿವ್ ಅದು?
ಆಕ್ಟಿವ್ ಇದೆ, ಇದು ಬ್ಲ್ಯಾಕ್ ಇದೆ, same quality black four eighty four eighty
ಅದೆಷ್ಟದು? same ಪ್ರೈಸಾ? price ಸೇಮಾ? ಅದು ಫೋರ್ ಸೆವೆಂಟಿ ಅಲ್ವಾ ಅದು?
four seven eighty. ಅದು ಬ್ಲೂ ಹತ್ತದು ಫೈವ್ ಸೆವೆಂಟಿ,
ಬುಲೆಟ್ದು ತರಿಸ್ತೀರಾ ಅದು ಫೋರ್ ಸೆವೆಂಟಿಗೆ?
ಫೋರ್ ತರ್ಟಿದು. ಅದು ಇನ್ನೊಂದು ಟೂ ಡೇಸ್ ವೆಯ್ಟ್ ಮಾಡಬೇಕಾಗತ್ತೆ, ಟೂ ಡೇಸ್ ಆಗುತ್ತೆ.
ಆಯ್ತು. ಅಲ್ಲ ಇದಿರಲಿ, ಬುಲೆಟ್ದು ಅದು ಬೇಕು, ಅದು ಎರಡು ಪೀಸ್ ಬೇಕಿತ್ತು,
ಹ್ಞೂ, ಕೊಡೋಣ, ಇನ್ನೊಂದು ಟೂ ಡೇಸ್ ಆಗುತ್ತೆ, ಸಿಗುತ್ತೆ.
ಇದು ಕೊಡಿ.
ಸೊ ಫುಲ್ ಐಟಮ್ ತೊಗೊಂಡಾಯಿತು. ಅಂದರೆ ಜಾಸ್ತಿ ತೊಗೊಳ್ಳಿಲ್ಲ, ಎಷ್ಟು ಬೇಕು ಅಷ್ಟೇ ತೊಗೊಂಡಿದ್ದೀನಿ. ಯಾಕಂದರೆ ಶುಗರ್ ಕೇನ್ ಮಿಷಿನ್ ರೆಡಿ ಆಗುತ್ತೆ ಏನೋ ಅಂತ ಇನ್ನೂ ಗೊತ್ತಿಲ್ಲ, ಯಾಕಂದರೆ ಅದು ಕಂಡಪಟ್ಟೆ ವೆಯ್ಟ್ ಇದೆ.
ಸೊ ಅದು ವೆಯ್ಟ್ ಏನಾದರೂ ಜಾಸ್ತಿ ಆದರೆ ಎತ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅದು almost fifty fifty five kilos ಇದೆ. ಸೊ ಈ ಐಟಮು ಹಾಕೊಂಡು ಅದು ಹಾಕೊಂಡ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಈ ಬಕೆಟ್ ನಾನು ಪರ್ಚೇಸ್ ಮಾಡಿದ್ದಲ್ಲ, ಗಿಫ್ಟಾಗಿ ಬಂದಿರೋದು. ಸೊ ಈಗ ನೆಕ್ಸ್ಟು ಒಂದೆರಡು ಜಾಗಗಳಿದೆ. ಸೊ ದಿಲ್ ಪಸಂದ್ ತಗೋಬೇಕು. ಸೊ ಅದು ಸ್ಪೆಷಲ್ ಸ್ಟೋರು. ಸೊ ಅದು ಏನು ಅಂತ ತೋರಿಸ್ತೀನಿ. ಅದಾದಮೇಲೆ ಪಿಜ್ಜಾ ತಿನ್ನೋಣ ಅಂತ. ಸೊ ಲಾಸ್ಟ್ ಟೈಮ್ ಡೊಮಿನೋಸಲ್ಲಿ ತಿಂದಿದ್ದು, ಇಷ್ಟ ಆಗಲಿಲ್ಲ ಅಷ್ಟು ಒಳ್ಳೆ. ಸೊ ಹಾಗಾಗಿ ಒಬ್ಬರು ರೆಕಮೆಂಡ್ ಮಾಡಿದ್ರು ಪಿಜ್ಜಾ ಹಟ್ಗೆ ಹೋಗು ಅಂತ. ಸೊ ಪಿಜ್ಜಾ ಹಟ್ಟಲ್ಲಿ ಚೆನ್ನಾಗಿರುತ್ತಂತೆ. ಸೊ ಕುವೆಂಪು ನಗರದಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂತ. ಅದು ಹಾಗೆ ಆನ್ the way. So ಬನ್ನಿ ಹೊರಡೋಣ. ಸೊ ಈ ರೋಡ್ ಬಂದು ಅಗ್ರಹಾರಕ್ಕೆ ಹೋಗೋ ರೋಡು. ಸೊ ಇಲ್ಲೇ ಆ ಬೇಕರಿ ಇರೋದು. ಸೊ ಇಲ್ಲಿ ಫೇಮಸ್ಸು. ಇಲ್ಲಿ ಎಗ್ ಎಲ್ಲ ಯೂಸ್ ಮಾಡೋದಿಲ್ಲ, ಮತ್ತು ಎಗ್ ಪಫ್ಸು ಸಹ ಸಿಗೋದಿಲ್ಲ ಈ ಬೇಕರಿಯಲ್ಲಿ. ಸೊ ಇದೇ ಬೇಕ್ರಿ. ವಾಪಸ್ ಬರ್ತೀನಿ, ಯಾರು ಗಾಡಿ ನಿಲ್ಲಿಸ್ಬಿಟ್ಟು ಜಾಗ ಸಿಗಲ್ಲ. ಒಂದು ರೋಲ್ ದಿಲ್ ಪಸಂದ್ ಪಾರ್ಸಲು.
ಸರ್, ಪ್ಲೇಟ್ ಕೊಟ್ಬಿಟ್ಟು ಪ್ಲೇಟ್ ಕೊಟ್ಬಿಡಿ. ಹಾಂ, ಒಂದು ರೌಂಡ್ ದಿಲ್ ಪಸಂದ್ ಪಾರ್ಸಲ್ ಅಣ್ಣ.
ಎರಡು ಪಫು ವೆಜ್ಜು,
ಎಷ್ಟು? ಐನೂರ ಇಪ್ಪತ್ತು. ಅಣ್ಣ, ಒಂದು ರೌಂಡ್ ದಿಲ್ ಪಸಂದ್ ಪಾರ್ಸಲ್ ಅಣ್ಣ.
ಎರಡು ವೆಜ್ ಪಫ್ ಪಾರ್ಸಲ್.
ಅಣ್ಣ, ಎರಡು ಪಪ್ಸ್ ಇಲ್ಲೇ ಕೊಟ್ಬಿಡಿ.
ಇಲ್ಲೇನಾ?
ಹಾಂ, ಮಾಮೂಲಿ ಅದು ದುಡ್ಡು
ಹಾಂ, ಎರಡು
ಐನೂರ ಅರವತ್ತ.
ಅಷ್ಟೇ.
ಅಣ್ಣ, ಒಂದು ಪೀಸ್ ಇಲ್ಲೇ, ಒಂದು ರೌಂಡ್ ಪಾರ್ಸಲ್.
ಸೊ ಇದೇ ಬೇಕ್ರಿ, ವಿ ಬಿ ಬೇಕ್ರಿ ಅಂತ. ಸೊ ಇಲ್ಲಿ ಆಲ್ಮೋಸ್ಟು ರಶ್ ಇರುತ್ತೆ. ಸೊ ಇವಾಗ ಸ್ವಲ್ಪ ಕಮ್ಮಿ ಇದೆ. ಸೊ ಹೆವಿ ಕ್ರೌಡೆಡ್ ಪ್ಲೇಸ್ ಅಂತ ಹೇಳ್ಬೋದು ಬೇಕಿದ್ರೆ. ಅಲ್ಲಿ ಈಗ ನಾನು ಹೋಗಿದ್ದೆ ಸ್ವಲ್ಪ ಫ್ರೀ ಆಗಿತ್ತು, ಇಲ್ಲ ಅಂದರೆ ಇನ್ನೂ ಫ್ರೀ ಇರುತ್ತೆ. ಮತ್ತು ಅವ್ರದ್ದು ಏನು ಪ್ರಾಬ್ಲಮ್ ಅಂದರೆ ಆನ್ಲೈನ್ ಪೇಮೆಂಟ್ ಇಲ್ಲ, ಓನ್ಲಿ ಕ್ಯಾಶ್ ಮಾಡಬೇಕು. ಮತ್ತು ಇನ್ನೊಂದು ನಾಲ್ಕು ಗಂಟೆ ಮೇಲೆ ನಿಮಗೆ ದಿಲ್ ಪಸಂದ್ ಸಿಗೋದು. ಬೆಳಗ್ಗೆ ಹೊತ್ತು ಹೋದರೂ ಸಿಗೋಲ್ಲ, ನಾಲ್ಕು ಗಂಟೆ ಮೇಲೆ ಮತ್ತು ಖಾಲಿ ಆಗೋ ತನಕ ಮಾತ್ರ. ನಾಲ್ಕು ಗಂಟೆ ಮೇಲೆ ಯಾವಾಗ ಬೇಕಾದ್ರೂ ಸಿಗುತ್ತೆ ಅಂತ ನೀವು ಬಂದರೆ ಸಿಗೋದಿಲ್ಲ. ಸೊ ಖಾಲಿ ಆಗೋ ತನಕ, ಅಂಟಿಲ್ ಸ್ಟಾಕ್ಸ್ ಸ್ಟಾಕ್ ಲಾಸ್ಟ್ ಅಂತಾರಲ್ಲ ಆ ಥರ. ಸೊ ಆ್ಯಕ್ಚುಲಿ ಒಂದೇ ರೋಲ್ ತೊಗೊಳ್ಳೋ ಪ್ಲ್ಯಾನಲ್ಲಿ ಇದ್ದಿದ್ದು. ಸೊ ಧೈರ್ಯ ಮಾಡಿ, ಅಂದರೆ ನಾಳೆ ಸಂಜೆ ಆಗುತ್ತೆ ನಾನು ಉಡುಪಿಗೆ ಹೋಗೋದು. ಧೈರ್ಯ ಮಾಡಿ ತೊಗೊಂಡಿದ್ದೀನಿ, ಅಟ್ಲೀಸ್ಟ್ ಬಾಕ್ಸ್ಗಾದರೂ ಹಾಕಿಡೋಣ ಮನೆಗೆ ತೊಗೊಂಡೋಗಿ ಅಂತ. ನನಗೆ ನಮ್ಮಪ್ಪ ಅಮ್ಮನಿಗೆ ಸ್ವಲ್ಪ ಇಷ್ಟ ಇದು ಈ ದಿಲ್ ಪಸಂದ್ ಇಲ್ಲಿದು. ಸೊ ಹಾಗಾಗಿ ಸೊ ದಿಲ್ ಪಸಂದ್ ತಿನ್ನೋಣ ಏನು ಯೋಚನೆ ಮಾಡ್ತಾ ಇದ್ದೀನಿ. ಸೊ ಪಿಜ್ಜಾ ತಿನ್ನಬೇಕು. ಪಿಜ್ಜಾ ತಣ್ಣಗಾದ್ರೆ ತಿನ್ನೋಕ್ಕಾಗಲ್ಲ, ಅಟ್ಲೀಸ್ಟ್ ದಿಲ್ ಪಸಂದ್ ತಣ್ಣಗಾದ್ರೂ ತಿನ್ಬೋದು. ಬಟ್ ಇದು ಸುಟ್ಟೋಗ್ತಾ ಇದೆ ಬಿಸಿ ಬಿಸಿ. ಈಗ ಜಸ್ಟ್ ಒಂದು ನಾಲ್ಕೂವರೆ ಅಷ್ಟೇ ಟೈಮು. ಸೊ ಬಿಸಿ ಬಿಸಿ ಇದೆ. ಸೊ ಆಲ್ಮೋಸ್ಟ್ ಪಫು ಬಿಸಿ ಇದೆ, ದಿಲ್ ಪಸಂದ್ ಬಿಸಿ ಇದೆ. ಸೊ ಪಫ್ ಒಂದು ತಿಂತೀನಿ, ಅಜ್ಜನಿಗೊಂದು ಪಾರ್ಸಲು. ಸುಟ್ಟೋಗ್ತಾ ಇದೆ. ಸೊ ಇವ್ರು ಒವೆನಲ್ಲಿ ಇಟ್ಟಿರೋದಲ್ಲ, ಈಗ ಮಾಡಿ ಕೊಟ್ಟದ್ದು, ಹಾಗಾಗಿ ಬಿಸಿ ಬಿಸಿ. ಸೊ ಎಲ್ಲ ಇಲ್ಲೇ ಉದುರೋಗ್ತಾ ಇದೆ. ಸೊ ತಿನ್ಬಿಟ್ಟು ಮಾಡ್ತೀನಿ ವಿಡಿಯೋ. ಸೊ ಇದು ತುಂಬ ದಿನದಿಂದ ಫೇಮಸ್ ಇಲ್ಲಿ, ಮತ್ತು ತುಂಬ ಜನ ಬರ್ತಾರೆ. ಸೊ ಕೊರೋನಾ ಟೈಮಲ್ಲಿ ಈವ್ನಿಂಗ್ ಟೈಮು ಲಾಕ್ಡೌನ್ ಇತ್ತಲ್ಲ, ಸೊ ಆಗ ಎರಡರಿಂದ ಐದರ ತನಕ ಇತ್ತು. ಮತ್ತು ಪ್ಯೂರ್ ವೆಜ್ಜು, ಎಗ್ ಯೂಸ್ ಮಾಡಲ್ಲ. ಸೊ ಫ್ರೆಂಡ್ನ ರೆಕಮೆಂಡೇಶನ್ ಮೇರೆಗೆ ಸರಸ್ವತಿಪುರಂ ಪಿಜ್ಜಾ ಹಟ್ಟಿಗೆ ಪಯಣ. ಇಲ್ಲೇ ಎಲ್ಲೋ ಇದೆಯಲ್ಲ, ಏನೋ ಫಂಕ್ಷನ್ ನಡೀತಾ ಇದೆ. ಸೊ ನೋಡಿ ಇಲ್ಲೇ ಬಂತು. ಪಾರ್ಕಿಂಗ್ಗೆ ಜಾಗ ಹುಡುಕಿ ಮತ್ತೆ ಬರೋಣ. ಯಾವ್ದು ತಗೊಳ್ಳೋಣ? ಸ್ಪೈಸ್ ಪನ್ನೀರ್ ತಗೊಳ್ಳೋಣ. ಸೊ ತಗೊಂಡಾಯ್ತು, ಈಗ ಇಲ್ಲೇ ಇದೆ ಸಿಗ್ನಲ್ಲು. ಸೊ ಹೋಗ್ತಾ ಹೋಗ್ತಾ ತಿಂತೀನಿ, ಯಾಕಂದರೆ ಸುಮ್ಮನೆ ಟೈಮ್ ವೇಸ್ಟು. ಸೊ ನಾಳೆಗೂ ಸೇರಿಸಿ ಪೆಟ್ರೋಲ್ ಹಾಕ್ಸ್ಕೊಬಿಟ್ಟೆ. ನಾಳೆ ಯಾರು ಮತ್ತೆ ಕಾಯೋರು. ಸನ್ಸೆಟ್ ಆಗ್ತಾ ಇದೆ. ಸೊ ಇನ್ನೂ ಒಂದು ಕೆಲಸ ಬಾಕಿ ಇದೆ. ಸೊ ಗಾಡಿ ಸ್ವಲ್ಪ ಖಾಲಿ ಇದೆ, ಖಾಲಿ ಬಿಟ್ಕೊಂಡು ಹೋಗೋಕೆ ಮನ್ಸು ಬರ್ತಾ ಇಲ್ಲ. ಸೊ ಹಾಗಾಗಿ ಇನ್ನೊಂದೆರಡು ಐಟಮ್ ಎತ್ಕೋಬೇಕು. ಸೊ ಅದೇನು ಅಂತ ಅಲ್ಲಿಗೆ ಹೋಗಿ ಮಾಡ್ತೀನಿ. ಸೊ ಪಿಜ್ಜಾ ತಣ್ಣಗಾಯಿತು ಅನಿಸುತ್ತೆ. ಸೊ ಆ್ಯಕ್ಚುಲಿ ವಿಷಯ ಏನು ಅಂತಂದರೆ, ಸೊ ರಿಂಗ್ ರೋಡ್ಗೆ ಹೋಗ್ಬಿಟ್ಟು ಮಾಡ್ತೀನಿ ತಾಳಿ, ಇಲ್ಲಿ ಟ್ರಾಫಿಕ್ ಜಾಸ್ತಿ. ಸೊ ಆ್ಯಕ್ಚುಲಿ ರಿಂಗ್ ರೋಡ್ ಬಂದೆ. ಸೊ ಮ್ಯಾಟ್ರ್ ಏನು ಅಂದರೆ, ಸೊ ಪಿಜ್ಜಾ ಬಂದು ಬೈ ಒನ್ ಗೆಟ್ ಒನ್ ಅಂತೆ. ಸೊ ಸೇಮ್ ಪ್ರೈಸ್ಗೆ ಸೇಮ್ ಪ್ರೈಸ್ ಅಥವಾ ಅದಕ್ಕಿಂತ ಕಮ್ಮಿದು ಎರಡು ಇನ್ನೊಂದು ಪಿಜ್ಜಾ ಪರ್ಚೇಸ್ ಮಾಡ್ಬೋದು. ಸೊ ಒಂದು ಸ್ಪೈಸ್ಡ್ ಪನೀರ್ ಮತ್ತು ಇನ್ನೊಂದು ವೆಜ್ ಫೀಸ್ಟ್ ತೊಗೊಂಡಿದ್ದೀನಿ, ವೆಜ್ಜಿ ಫೀಸ್ಟ್ ತೊಗೊಂಡಿದ್ದೀನಿ. ಸೊ ಒಂದು ಎರಡು ಎರಡೆರಡು ಸ್ಲೈಸ್ ಟ್ರೈ ಮಾಡಿ, ಸೊ ಪರ್ಸ್ನಲ್ ತೊಗೊಂಡಿರೋದು, ಆ್ಯಕ್ಚುಲಿ ಒಬ್ಬನೇ ತಿನ್ನೋಕ್ಕೆ ಅಂತ ತೊಗೊಂಡೆ. ಸೊ ಇಲ್ಲಿ ನೋಡಿದ್ರೆ ಎರಡು ಕೊಟ್ಟಿದ್ದಾರೆ. ಸೊ ಎತ್ಕೊಂಡೋಗಿ ರಾತ್ರಿಗೂ ತಿನ್ನೋದು, ಏನು ಮಾಡೋಕ್ಕಾಗಲ್ಲ. ಹೆಂಗಿದ್ರು ಓವೆನ್ ಇದೆ, ಓವೆನಲ್ಲಿ ಬಿಸಿ ಮಾಡಿ ರಾತ್ರಿಗೂ ತಿನ್ನೋದೆ. ಸೊ ಇದು ಸ್ಪೈಸ್ಡ್ ಪನೀರ್, ಇದು ನೋಡೋಕೆ ಚೆನ್ನಾಗಿದೆ, ತಿನ್ನೋಕ್ಕೆ ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ಸೊ ಪಿಜ್ಜಾ ಹಟ್ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಏನೋ ಚೆನ್ನಾಗಿದೆಯಂತೆ, ಸೊ ಹಾಗಾಗಿ ಟ್ರೈ ಮಾಡ್ತಾ ಇರೋದು. ಪಿಜ್ಜಾ ಹಟ್ ಬೇರೆ ಕಡೆ ಉಡುಪಿ, ನಮ್ಮ ಉಡುಪಿ ಮಣಿಪಾಲ ಎಲ್ಲ ತಿಂದಿದ್ದೀನಿ. ಸೊ ನೋಡೋಣ. ಸೊ ಇದೊಂಥರ ನನ್ನ ಫೇವ್ರೇಟ್ ರೋಡ್ ಇದು. ಸೊ ಇಲ್ಲಿ ಟ್ರಾಫಿಕ್ ತುಂಬ ಕಡಿಮೆ, ಇದೊಂಥರ ಶಾರ್ಟ್ಕಟ್ಟು ಮತ್ತೆ. ಸೊ ಆ ರೋಡ್ಗಿಂತ ಆಲ್ಮೋಸ್ಟ್ ಒಂದು ಒನ್ ಕಿಲೋಮೀಟರ್ ಕಡಿಮೆ, ಮತ್ತೆ ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗ್ಬೋದು. ಸೊ ಇದು ವೆಜ್ಜಿ ಫೀಸ್ಟ್ ಇದು. ಸೊ ಒಂದೇ ಕಡೆಗೆ ಸೀಸನಿಂಗ್ ಮಾಡ್ಬಿಟ್ಟಿದ್ದಾರೆ, ಈ ಕಡೆಗೆ ಏನಿಲ್ಲ. ಆ ಕಡೆಯವ್ರಿಗೆ ಮಾತ್ರ ಅದು ಅದೃಷ್ಟ, ಈ ಕಡೆಯವ್ರಿಗೆ ಏನು ದುರಾದೃಷ್ಟ ಮಾಡಿದ್ರು ಅನ್ಸುತ್ತೆ ಇವರು. ಸೊ ನಾಲ್ಕು ಪೀಸಿಗೂ ಕರೆಕ್ಟಾಗಿ ಸೀಸನಿಂಗ್ ಮಾಡಬೇಕು, ಎರಡೇ ಎರಡು ಸೈಜ್ ಮಾಡಿದ್ದಾರೆ. ಸೊ ಕೋಸ್ಟಲ್ ನರ್ಸರಿ, ಸೊ ಇದು ನಮ್ಮ ಕುಂದಾಪುರದವ್ರದ್ದು. ಸೊ ಇವ್ರು ತುಂಬ ಪರಿಚಯ ನನಗೆ, ಬಟ್ ಡಿಸ್ಕೌಂಟ್ ಮಾತ್ರ ಕೊಡಲ್ಲ. ಸೊ ಆ್ಯಕ್ಚುಲಿ ಏನಕ್ಕೆ ಇಲ್ಲಿಗೆ ಬಂದಿದ್ದು ಅಂದರೆ, ಸೊ ನಮ್ಮ ಬಸ್ ಸ್ಟ್ಯಾಂಡ್ನ ಸ್ವಲ್ಪ ಇಂಪ್ರೂವ್ ಮಾಡೋಣ ಅಂತ ಒಂದು ಎರಡು ಮೂರು ಗಿಡಗಳು ತೊಗೊಂಡೋಗೋಕೆ ಬಂದೆ. ಸ್ವಲ್ಪ ಗೆಟಪ್ ಕಾಣಲಿ ನಮ್ಮ ಬಸ್ ಸ್ಟ್ಯಾಂಡು ಅಂತ. ಕತ್ಲೆ, ಯಾವ ಗಿಡ ತಗೊಂಡೋಗಿ ನೆಡ್ತೀನೋ ಬಸ್ ಸ್ಟ್ಯಾಂಡ್ ಅದೃಷ್ಟ. ಸೊ ಇದು ಮನೆಗೆ ಅಂತ ಪರ್ಚೇಸ್ ಮಾಡ್ತಾ ಇರೋದಲ್ಲ, ಬಸ್ ಸ್ಟ್ಯಾಂಡ್ಗೆ ಅಂತ ಪರ್ಚೇಸ್ ಮಾಡ್ತಾ ಇರೋದು. ಓ ಮಸ್ತ್ ಮಸ್ತ್ ದೊಂಬುಡು ಆಪುಂಡತ್ತೆ, ಅವು ಮಸ್ತ್ ದೊಂಬಿತ್ತನ ಆಪುಂಡತ್ತೆ, ಅವು ಹೈಟ್ ಬರ್ಪುಂಡೆ,
ಹ್ಞೂ ಆಯ್ತು ದಿಂಜಿದ ಆಪುಂಡು ಒಂಜಿ ಅಡಿ ಬರ್ಪುಂಡತೆ.
ಅವು ಹೈಟ್ ಬೋಡು,
ಐಟ್ ಬಂಡ ಅವೇ ಪ್ರಾಬ್ಲಮ್. ಹಾಂ
ಅವು ಫ್ಲವರಿಂಗ್ದ ಬರ್ಪುಂಡತ್ತೆ ಬ್ಲೂ ಕಲರ್ದ ಅವು ಉಂಡೆ,
ಹ್ಞೂ
ಅವು ಅಂಚನೆ ಪಾಟೆಡ್ ಪಾಡ್ರೆ ಅವು small small blue blue violet ಕಲರ್ದು.
ಫ್ಲವರ್ ಫ್ಲವರಾ? ಸರಿ ಮೂಲು ಉಂಟು.
ಅವು ಆರ್ಕಿಡ್ ಆಪುಜಿ, ಆರ್ಕಿಡ್ ಬೊಡ್ಚಿ.
ರೌಂಡ್
ಅವು ಬುಷ್ ಆವೋಡು ಬೊಕ್ಕ ಫ್ಲವರಿಂಗ್ ಆವೋಡು.
ಫ್ಲವರ್.
ಅವು ಮುಳ್ ಬರ್ಪುಂಡು ಐಕೆ ಕೆಂಡೆ.
ಒಂದು ಮುಳ್ಳು ಬರ್ತದೆ. ಒಂದು ಡಾರ್ಪ್ ಆಲ್ ಟೈಪ್ ಫ್ಲವರ್ ಡಾರ್ಪ್ ಒಂದು ಪಾಡಲ್ಲಿ ಉಂಟಲ್ಲ ಒಂದು ಹೋಗೋಡ.
ಅವು ಏತವು ಸುರುಟು ತೋಜ ತೋಜ ಇರತ್ತೆ ಅವು. ಅವು ಸುರುಟು ತೋಜ ಇರುತ್ತೆ ಅವು ಏತವು? ಹಾಂ, ಅವು
ಅವು ಅವ ಅವು ಒನ್ ಟ್ವೆಂಟಿ.
ಏತವು ಪ್ಲಾಂಟಿಗೆ? ಹಾಂ ಅಂದು ಕಮ್ಮಿಜೆ
ಕಮ್ಮಿ ಒಂದು ಚಿನ್ನ ಕವರ್ದು ಉಂಟು ಮಲ್ಪುನ ಚಿನ್ನ ಕವರ್ದು ಉಪ್ಪು ಚಿನ್ನ ಕವರ್ದು
ಕಿನ್ಯನೆ ಅವು ಏತು?
ಒಂದು ಹಂಡ್ರೆಡ್.
ಅವು ಟ್ವೆಂಟಿ ರುಪೀಸ್ ಮಾತ್ರನೇ ಕಮ್ಮಿಯಾ?
ಕವರ್ ಚೂರು ಹೆಚ್ಚು ಕಮ್ಮಿ ಆಗ್ತದೆ. ಸೇಮ್ ಕವರು ಚೂರು.
ಒಂದು ಫ್ಲವರ್ ಬರ್ಪುಜೈತೆ.
Flower so double colour leaf, ಕೆಂಪು ಒಂದು ಗ್ರೀನ್ ಒಂದು ಡಬಲ್ ಕಲರ್.
ಅವು ಫ್ಲವರ್ ಬರ್ಪುಜಿ.
ಹಾಂ, ಫ್ಲವರ್
ಅವು ಫ್ಲವರ್ದ ಒಂಜಿ ಇತ್ತುಂಡತೆ ಇಜ್ಜೆ ಅಂದ್
ಫ್ಲವರ್ ಪ್ಯಾಟೆ ಬನ್ನಿ ಫ್ಲವರ್ ಬೋಂಡ
ಅಂಚಡತ್ತು. ಅವು ಗ್ರೀ ಬ್ಲೂ ಕಲರ್ದ ಫ್ಲವರ್.
ಮೂಡುಂಡು ಫ್ಲವರ್.
ಸೊ ಫೈನಲಿ ಶಾಪ್ ಹತ್ರ ಬಂದಾಯಿತು. ಸೊ ಇನ್ನೆಲ್ಲ ಐಟಮ್ ಅರೇಂಜ್ ಮಾಡಿ ಮನೆಗೆ ಹೋಗೋತ್ತಿಗೆ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅನಿಸುತ್ತೆ. ಫುಲ್ ಎಲ್ಲ ಅಂಟ್ಕೊಂಡು ಸೊ ಪಿಜ್ಜಾ ತಿಂದಾಯಿತು. ಸೊ ಇದು ಚೆನ್ನಾಗಿತ್ತು ಅಂತ ಹೇಳ್ಬೇಕಾ, ಚೆನ್ನಾಗಿಲ್ಲ ಅಂತ ಹೇಳ್ಬೇಕಾ? ಸೊ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಸೊ ಫ್ರೆಂಡ್ ರೆಕಮೆಂಡ್ ಮಾಡಿದ್ದು ಅಂತ ಹೋಗಿದ್ದು, ಪಿಜ್ಜಾ ಹಟ್ ಚೆನ್ನಾಗಿರುತ್ತೆ, ಅದು ಅವ್ರ ಕಾಲೇಜ್ ಹತ್ರ ಚೆನ್ನಾಗಿರುತ್ತೆ ಅಂತ. ಸ ಚೆನ್ನಾಗಿತ್ತು ಆ್ಯಕ್ಚುಲಿ. ಡಾಮಿನೋಸ್ ಹೋಲಿಸ್ಕೊಂಡ್ರೆ ಪಿಜ್ಜಾ ಚೆನ್ನಾಗಿದೆ. ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಇನ್ನೂ ಉಳಿದಿದೆ. ಸೊ ಅದಕ್ಕೆ ಇದನ್ನ ಆಮ್ಲೆಟ್ ಮಾಡ್ಕೊಂಡಾಗ ಮೇಲೆ ಸ್ಪ್ರಿಂಕಲ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಇವತ್ತು ನೆನೆ ನರಿಮುಖ ನೋಡಿದ್ದೆ ಅನಿಸುತ್ತೆ. ಸೊ ಇವತ್ತು ಬರೀ ಗಿಫ್ಟ್ಗಳ ಸುರಿಮಳೆ. ಸೊ ಇದು ಆಲ್ಪೆನ್ಲಿಬೆ ಚಾಕ್ಲೇಟ್ಸ್ ತಂದಿದ್ದು. ಸೊ ಆಲ್ಪೆನ್ಲಿಬೆ ಚಾಕ್ಲೇಟ್ ಇದು thousand piece. So sales technique ನೋಡಿ. ಸೊ ಆಲ್ಪೆನ್ಲಿಬೆ ಚಾಕ್ಲೇಟು ತೊಗೊಳ್ಳಲ್ಲ. ಸೊ ಸೇಲ್ಸ್ ಡೌನ್ ಆಗಿದೆ, ಯಾಕಂದರೆ ಈಗ ಲೋಕಲ್ ಚಾಕ್ಲೇಟ್ಸ್ ಎಲ್ಲ ಬಂದಿದೆಯಲ್ಲ, ಸೊ ಹಾಗಾಗಿ ಕಮ್ಮಿಗೆ ಸಿಗುತ್ತೆ ಅಂತ ರೀಟೇಲರ್ಸು ಪರ್ಚೇಸ್ ಮಾಡಲ್ಲ. ಸೊ ಅದಕ್ಕೆ ಅವ್ರ ಟ್ರೆಂಡಿಂಗ್ ಏನು ಅಂದರೆ <laughs> ನಲ್ಲಿ ಫಿಟ್ ಮಾಡಿಬಿಟ್ಟಿದ್ದಾರೆ. ಸೊ ಟ್ಯಾಂಕ್ ಥರ ಯೂಸ್ ಮಾಡ್ಕೋಬೋದು ಅವರು ಅಂತ. ಸೊ ಇನ್ನೊಂದೇನು ಅಂದರೆ ನೋಡಿ, ಒಂದು ಮಿಲ್ಟನ್ದು ವಾಟರ್ can free five ಲೀಟರ್ದು. So quality ಚೆನ್ನಾಗಿದೆ. ಸೊ ಒಂದು ವರ್ಷ ಯೂಸ್ ಮಾಡ್ಬೋದು.
ಓಕೆನಾ? ಸೊ ಮತ್ತು ಇಲ್ಲೊಂದು ಆಲ್ಪೆನ್ ಲೀಬೆ ಇದೆ. ಸೊ ಈ ಆಲ್ಪೆನ್ ಲೀಬೆಗೆ ಇದರೊಳಗೆ ಒಂದು ಆಲ್ಪೆನ್ ಲೀಬೆ ಫ್ರೀ ಕೊಟ್ಬಿಟ್ಟಿದ್ದಾರೆ packet. So coffee flavour. So next ಅದು ಲಾಂಚ್ ಮಾಡ್ತಾರೆ ಅನಿಸುತ್ತೆ. ಸೊ ಅದು ಟ್ರಯಲ್ ರನ್ಗೆ ಅಂತ ಕಾಫಿ ಫ್ಲೇವರ್ ಕೊಟ್ಬಿಟ್ಟಿದ್ದಾರೆ. ಸೊ ಇದು ಕಾಪಿಕೋ ಚಾಕ್ಲೇಟು. ಸೊ ಈ ಕಾಪಿಕೋ ಚಾಕ್ಲೇಟಿಗೆ ಐವತ್ತು ರೂಪಾಯಿ ಕಮ್ಮಿ ಮಾಡಿಬಿಟ್ರೆ ಆಗುತ್ತೆ. ಈ ಬಕೆಟ್ ಯಾರಿಗೆ ಬೇಕು ಮಾರಾಯರೆ? ನೋಡಿ ಇಲ್ಲಿ ಬಕೆಟ್. ಆ್ಯಕ್ಚುಲಿ ಇದು ಫುಲ್ಲು ತೆಳು. ಆ ಬಾಕ್ಸ್ಗೆ ಐವತ್ತು ರೂಪಾಯಿ ಕಮ್ಮಿ ಮಾಡಿಬಿಟ್ರೆ ತಗೋತಾರೆ. ಸೊ ಈ ಬಕೆಟೆಲ್ಲ ಯಾರಿಗೆ ಬೇಕು? ಸೊ ಬಿಟ್ಟು ಬರೋಂಗಿಲ್ಲ. ಅಟ್ಲೀಸ್ಟ್ ಇಲ್ಲಿ ಯಾರಾದ್ರು ಬಂದರೆ ಸೇಲ್ಸ್ ಆದರೂ ಮಾಡಿಬಿಡ್ಬೋದು. ಬಿಟ್ಟು ಬಂದರೆ ನಮಗೆ ಲಾಸು, ಯಾಕಂದರೆ ಇದನ್ನು ಆ ಚಾಕ್ಲೇಟಲ್ಲಿ ಹಿಡ್ದಿರ್ತಾರೆ ಆಲ್ರೆಡಿ. ಸೊ ಬಿಟ್ಟು ಬಂದರೆ ನಮಗೆ ಲಾಸು. ಸೊ ಇವತ್ತೆಲ್ಲ ಏನು ನಿನ್ನೆ ನರಿ ಮುಖ ನೋಡಿದೆ ಅನಿಸುತ್ತೆ ನಿನ್ನೆ ರೈ ಮನೆಗೆ ಹೋಗ್ಬೇಕಾದ್ರೆ. ಸಂಜೆ ಪಿಜ್ಜಾ ಹಟ್ಟಲ್ಲಿ buy one get one. So ಇಲ್ಲಿ ಎಲ್ಲ ಫ್ರೀಗಳು. ಸೊ ಇನ್ನೊಂದಿದೆ, ಬಟ್ ಅದು ತೋರ್ಸೋದು ಬೇಡ. ಸೊ ಅದು ಫ್ರೀನೇ, ಬಟ್ ಅದು ತೋರ್ಸೋದು ಬೇಡ. ಸೊ ಫುಲ್ಲು ಯಾಕಾದರೂ ಫ್ರೀ ಕೊಡ್ತಾರೆ ಅನ್ಸುತ್ತೆ. ಒಂದೊಂದ್ಸರಿ ಫ್ರೀ ತೊಗೊಂಡು ತೊಗೊಂಡು ಒಂಥರ ಹಿಂಸೆ ಅನಿಸುತ್ತೆ. ಸೊ ಕೆಲವೊಂದು ಯೂಸ್ ಆಗುತ್ತೆ, ಯೂಸ್ ಆಗದಿರೋ ವಸ್ತುನೆಲ್ಲ ಫ್ರೀ ಕೊಡ್ತಾರೆ. ಸೊ ಇದು ನೋಡಿ, ಲಾಲಿಪಾಪ್ ಕೇಳ್ತೀನಿ, ಜಾರು ಫ್ರೀ ಕೊಡ್ತಾರೆ. ಸೊ ಇದೆಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ, ಮನೇಲಿ ಯಾವುದು ಯೂಸೇ ಮಾಡೋಕ್ಕೋಗಲ್ಲ. ಸೊ ಕೆಲವ್ರು ಬರ್ತಾರೆ ಶಾಪ್ಸ್ಗೆ, ಅಂದರೆ ಪರಿಚಯ ಇರೋರು. ಸೊ ರೆಗ್ಯುಲರ್ ಐಟಮ್ ತೊಗೊಳೋರು ಅವ್ರಿಗೆ ಕೊಟ್ಬಿಡ್ತೀನಿ ಐಟಮ್ಸು. ಎಲ್ಲ ಜೋಡಿಸ್ಬೇಕೀಗ, ಫುಲ್ಲು ಸ್ಟಾಕ್ ಫುಲ್ ಅಪ್ ಮಾಡೋಗ್ಬೇಕು. ಯಾಕಂದರೆ ತಾತ ಇನ್ನೂ ನಾಲ್ಕು ದಿನ ತಾತಂದೆ ಫುಲ್ಲು ಶಾಪು. ಸೊ ಎಲ್ಲ ಜೋಡಿಸಿ ಎಲ್ಲ ಇದೆಲ್ಲ ಇಟ್ಟು ಸೊ ಮೇಲ್ಗಡೆಗೆಲ್ಲ ಸ್ಟಾಕ್ ಹೊಡಿಬೇಕು ಇನ್ನೂ ಫುಲ್ಲು ಚಿಪ್ಸ್ ಎಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ವಿಡಿಯೋ ಮಾಡ್ಕೊ ಕೂತ್ಕೊಂಡ್ರೆ ನಿಜ ಆಲ್ಮೋಸ್ಟ್ ಆಲ್ರೆಡಿ ಲೆಂತ್ ಆಗಿರುತ್ತೆ ವಿಡಿಯೋ. ಸೊ ಇನ್ನೂ ಎಡಿಟ್ ಮಾಡಿ ಮನೆಗೆ ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ಯಾವುದೇ ರೀತಿ ಬೇಕಾದರೂ ಕಮೆಂಟ್ ಮಾಡಿ. ಸೊ ಯಾಕಂದರೆ ಜನರಿಗೆ ರೀಚ್ ಆಗ್ತಿದೆ ಅನ್ನೋದೇ ಮುಖ್ಯ. So thank you.